ಆ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. RK Pora ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ ಸ್ನೇಹಿತರೆ ಇವತ್ತು ನೀವು ಟಾಪಿಕ್ ಏನಪ್ಪ ಅಂದರೆ, ಭಾಳಷ್ಟು ಜನ ಪಿ ಎಮ್ ವಿಶ್ವಕರ್ಮ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿದಿರಿ ಸ್ನೇಹಿತರೆ. ಅದೇ ರೀತಿ ಟ್ರೈನಿಂಗನ್ನು ಕೂಡ ಹೋಗಿ ಬಂದಿದ್ದೀರಿ ಸ್ನೇಹಿತರೆ. ನಾನು ಹಿಂದಿನಿಂದ ಕೂಡ ಪಿ ಎಮ್ ವಿಶ್ವಕರ್ಮದ ಬಗ್ಗೆ ಭಾಳಷ್ಟು ಮಾಹಿತಿಯನ್ನು ತಿಳಿಸ್ತಾ ಬಂದಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂದರೆ, ಪಿ ಎಮ್ ವಿಶ್ವಕರ್ಮದಲ್ಲಿ ಈಗಾಗಲೇ ಯಾರ್ಯಾರೆಲ್ಲ ಆನ್ಲೈನ್ ಅರ್ಜಿ ಸಲ್ಲಿಸಿದ್ದಾರೆ ಅವರಿಗೆ ಕಿಟ್ ಕೂಡ ಬಂದಿದ್ದಾವೆ ಸ್ನೇಹಿತರೆ. ಈಗ ಭಾಳಷ್ಟು ಜನರು ಕೂಡ ವೇಟಿಂಗ್ನಲ್ಲಿ ಇದ್ದಾವೆ, ಕೆಲವೊಬ್ಬರದ್ದು ಇನ್ನೂ ಟ್ರೈನಿಂಗನ್ನು ಮುಗಿದಿಲ್ಲ. ಸೊ ಹಾಗಾಗಿ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇರುತ್ತೆ ಸ್ನೇಹಿತರೆ. ದಯವಿಟ್ಟು ಒಂದು ವಿಷಯ ಏನಪ್ಪ ಅಂದರೆ, ಯಾರಿಗೆಲ್ಲ ಇನ್ನೂ ಟ್ರೈನಿಂಗ್ಗೆ ಬಂದಿಲ್ಲ ಅವರು ಚಿಂತೆ ಮಾಡಬೇಕಾಗಿಲ್ಲ ಸ್ನೇಹಿತರೆ. ಯಾಕಪ್ಪ ಅಂದರೆ ಈಗ ಕೆಲವೊಬ್ಬರದು ಹಂತಹಂತವಾಗಿ ಇದು ವೆರಿಫಿಕೇಷನ್ ಆಗಿಬಿಟ್ಟು ಅವರ ಒಂದು ಟೂಲ್ ಕಿಟ್ ನೇರವಾಗಿ ಪೋಸ್ಟ್ ಆಫೀಸಿಗೆ ಬರ್ತಾ ಇದ್ದಾವೆ. ಸೊ ಹಾಗಾಗಿ ಈಗ ಇನ್ನು ಈಗ ಮೊದಲನೇದಾಗಿ ಯಾರೆಲ್ಲ ಟ್ರೈನಿಂಗ್ ಹೋಗಿದ್ದಾರೆ, ಟ್ರೈನಿಂಗ್ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾರೆ, ಇನ್ನೂ ಟೂಲ್ ಕಿಟ್ ಬಂದಿಲ್ಲ ಅಂಥವ್ರದ್ದು ತಪ್ಪದೇ ಅವರಿಗೆ ಒಂದು ಟೂಲ್ ಕಿಟ್ ಬಂದೇ ಬರುತ್ತೆ ಸ್ನೇಹಿತರೆ. ಅವರೇನು ನೀವೇನು ಚಿಂತೆ ಮಾಡಬೇಕಾಗಿಲ್ಲ. ಯಾಕಪ್ಪ ಅಂದರೆ ಟ್ರೈನಿಂಗ್ ಮುಗಿದ್ರೆ ನಿಮಗೆ hundred percentage tool kit guarantee ಬಂದೇ ಬರುತ್ತೆ. ದಯವಿಟ್ಟು ಸ್ನೇಹಿತರೆ, ನೀವು ಯಾವ ಒಂದು ಆಧಾರ್ ಕಾರ್ಡಿನ ಫೋನ್ ನಂಬರನ್ನು ಕೊಟ್ಟಿದ್ದೀರಿ, ನೀವು ಆ ಒಂದು ಆಧಾರ್ ಕಾರ್ಡಿನ ಫೋನ್ ನಂಬರನ್ನು ಆ್ಯಕ್ಟಿವ್ ಆಗಿಟ್ಕೊಳ್ಳಿ ಸ್ನೇಹಿತರೆ. ಯಾಕಪ್ಪ ಅಂದರೆ ಭಾಳಷ್ಟು ಜನ ಏನು ಮಾಡಿಬಿಟ್ಟಿದ್ದಾರೆ, ಬೇರೆ ಬೇರೆ ನಂಬರ್ ಇರುವ ಕಾರಣದಿಂದಾಗಿ ಅವರು ಒಂದು ಆಧಾರ್ ಕಾರ್ಡ್ಗೆ ಇರ್ತಕ್ಕಂಥ ಫೋನ್ ನಂಬರ್ಗೆ ರೀಚಾರ್ಜೇ ಮಾಡಿಸಿಲ್ಲ, ಅಥವಾ ಕೆಲವೊಬ್ಬರು ಅದನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ. ಭಾಳಷ್ಟು ಸ್ನೇಹಿತರು ಕೂಡ ಈ ಥರವನ್ನು ಮಾಡಿದ್ದಾರೆ ಸ್ನೋ ಸ್ನೇಹಿತರೆ. ಸೊ ಹಾಗಾಗಿ ದಯವಿಟ್ಟು ನಿಮ್ಮ ಒಂದು ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿದ್ದೀರಿ, ನೀವು ಟೂಲ್ ಕಿಟ್ಗೆ ವೇಟ್ ಮಾಡ್ತಾ ಇದ್ದೀರಿ, ಅಥವಾ ಪಿ ಎಮ್ ವಿಶ್ವಕರ್ಮದ ಒಂದು ಕಿಟ್ಟನ್ನು ಪಡೆದುಕೊಳ್ಬೇಕು ಅನ್ನೋರು ದಯವಿಟ್ಟು ನಿಮ್ಮ ಒಂದು ಯಾವ ಒಂದು ಆಧಾರ್ ಕಾರ್ಡ್ ಲಿಂಕ್ ಇರ್ತಕ್ಕಂಥ ಫೋನ್ ನಂಬರನ್ನು ಕೊಟ್ಟಿರಿ ನೀವು ಪಿ ಎಮ್ ವಿಶ್ವಕರ್ಮ ಆನ್ಲೈನ್ ಅರ್ಜಿ ಹಾಕಲಿಕ್ಕೆ ಅಂಥವರು ದಯವಿಟ್ಟು ನೀವು ಆ ಒಂದು ಫೋನ್ ನಂಬರನ್ನು ರೀಚಾರ್ಜ್ ಇಲ್ಲ ಅಂದರೆ ರೀಚಾರ್ಜ್ ಮಾಡಿಸ್ಕೊಳ್ಳಿ. ದಯವಿಟ್ಟು ಆ ಒಂದು ಫೋನ್ ನಂಬರನ್ನು ಚಾಲ್ತಿಯಲ್ಲಿ ಇಟ್ಕೊಳ್ಳಿ. ಏನಂದರೆ ಪಿ ಎಮ್ ವಿಶ್ವಕರ್ಮದಲ್ಲಿ ಈಗ ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ನಾಲ್ಕನೇ ಹಂತ ಈ ರೀತಿ ಹಂತ ಹಂತಗಳು ಇವೆ ಸ್ನೇಹಿತರೆ. ಫಸ್ಟ್ ಬಂದುಬಿಟ್ಟು ಕಾರ್ಪೆಂಟರ್ ಅವ್ರಿಗೆ ಒಂದು ಟೀಲ್ ಟೂಲ್ ಕಿಟ್ ಬಂದಿದೆ. ತದನಂತರ ಮೇಸನ್ರದ್ದು ಟೂಲ್ ಕಿಟ್ ಬಂದಿದೆ. ತದನಂತರ ದೋಬಿಗಳದ್ದು ದೋಬಿಘಾಟ್ ಇರ್ತಕ್ಕಂಥವ್ರು ಒಂದು ಟೂಲ್ ಕಿಟ್ ಬಂದಿದೆ. ಅದೇ ರೀತಿ ಈಗ ಟೈಲರಿಂಗ್ ಇರ್ತಕ್ಕಂಥವ್ರಿಗೆ ಭಾಳಷ್ಟು ಒಂದು ನಾನು ಪೋಸ್ಟ್ ಆಫೀಸ್ಗೆ ಹೋಗಿ ನೋಡಿದಾಗ ಭಾಳಷ್ಟು ಮಿಷನ್ಗಳು, ಹೊಲಿಗೆ ಯಂತ್ರಗಳು, ಸಿಂಗಾರ್ ಅಥವಾ ಉಷಾ ಕಂಪ್ನಿಯು ಹೊಲಿಗೆ ಯಂತ್ರಗಳು ಬಂದಿದ್ದಾವೆ. ಅವ್ರು ಯಾರೆಲ್ಲ ಹಾಕಿದ್ದಾರೆ ಅವ್ರ ಹೆಸರಿಗೆ ಅವರು ಪೋಸ್ಟ್ ಆಫೀಸಿಂದ ಕಾಲ್ ಮಾಡ್ತಾರೆ, ನಿಮ್ಮ ಒಂದು ಆಧಾರ್ ಕಾರ್ಡ್ ಲಿಂಕ್ ಇರ್ತಕ್ಕಂಥ ಫೋನ್ ನಂಬರ್ಗೆ ಕಾಲ್ ಮಾಡ್ತಾರೆ ಸ್ನೇಹಿತರೆ. ಸೊ ಹಾಗಾಗಿ ನೀವು ಆ ಒಂದು ಆಧಾರ್ ಕಾರ್ಡಿಗೆ ಲಿಂಕ್ ಇರ್ತಕ್ಕಂಥ ಫೋನ್ ನಂಬರ್ಗೆ ಕರೆನ್ಸಿ ಹಾಕ್ಬಿಟ್ಟು ಇಟ್ಕೊಳ್ಳಿ. ಯಾವ ಸಮಯದಲ್ಲಿ ಪಿ ಎಮ್ ವಿಶ್ವಕರ್ಮದವರು ಕಾಲ್ ಮಾಡ್ತಾರೆ ಗೊತ್ತಿಲ್ಲ. ಸೊ ಹಾಗಾಗಿ ದಯವಿಟ್ಟು ನೀವು ಯಾರೆಲ್ಲ ಪಿ ಎಮ್ ವಿಶ್ವಕರ್ಮಕ್ಕೆ ಅರ್ಜಿ ಸಲ್ಲಿಸಿದಿರಿ ಅಂಥವರು ದಯವಿಟ್ಟು ನೀವು ಆ ಒಂದು ನಂಬರನ್ನು ನಾನು ನಿಮಗೆ ಒತ್ತಿ ಒತ್ತಿ ಯಾಕೆ ಹೇಳ್ತಾ ಇದ್ದೀನಪ್ಪ ಅಂದರೆ ಅದಕ್ಕೆ ಕಾಲ್ ಮಾಡೋದು ಅವರು. ಮತ್ತು ಆಮೇಲೆ ಟ್ರೈನಿಂಗ್ ನನಗೆ ಫೋನ್ ಬಂದಿಲ್ಲ, ಅದು ಬಂದಿಲ್ಲ ಅಂತ ನೀವು ಭಾಳಷ್ಟು ಜನ ನನಗೆ ಹಿಂದಿನ ವೀಡಿಯೋಗಳಲ್ಲಿ ಕಾಮೆಂಟ್ ಮಾಡಿದ್ದೀರಿ. ಸೊ ಹಾಗಾಗಿ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ, ಅದು ಫೋನ್ ನಂಬರ್ ಚಾಲ್ತಿಯಲ್ಲಿ ಇಟ್ಕೋಬೇಕಾಗುತ್ತಾ. ಅದೇ ನಂತರ ಈಗ ಈ first second third fourth step ಇರ್ತಕ್ಕಂಥದ್ದು ಇದ್ದದ್ರಿಂದ ಸ್ನೇಹಿತರೆ, ಈಗ ಟೈಲರಿಂಗ್ ಆಯಿತು, ನೆಕ್ಸ್ಟು ಟಾಯ್ಸ್ ಆ್ಯಂಡ್ ಕಿಡ್ಸ್, ಈ ಥರ ಹಂತ ಹಂತವಾಗಿ ನಿಮ್ಮ ಒಂದು ಟೂಲ್ ಕಿಟ್ ಬರುತ್ತೆ. ನೀವೇನು ಚಿಂತೆ ಮಾಡಬೇಕಾಗಿಲ್ಲ. ನೀವು ಇನ್ನೂ ಯಾರೆಲ್ಲ ಟ್ರೈನಿಂಗ್ ಆಗಿಲ್ಲ ಅಂಥವ್ರದ್ದು ಸಮಸ್ಯೆ ಏನಪ್ಪ ಅಂದರೆ ಎರಡು ವರ್ಷ ಆಯಿತು ಇನ್ನೂ ಟ್ರೈನಿಂಗ್ ಕರೆದಿಲ್ಲ ಅನ್ನೋರು ಏನು ಮಾಡಿ, ಈಗ ಭಾಳಷ್ಟು ಜನ ಪಿ ಎಮ್ ವಿಶ್ವಕರ್ಮಕ್ಕೆ ಸುಮಾರು ಎರಡು ಕೋಟಿಯಷ್ಟು ಜನ ಆನ್ಲೈನಲ್ಲಿ ಅಪ್ಲಿಕೇಶನ್ ಆಗಿರ್ತಕ್ಕಂಥ ಆಗಿದ್ದರಿಂದ ಸೊ ಅವರಿಗೆ ಡಿಲೇ ಆಗ್ತಾಯಿದೆ. ಹಾಗಾಗಿ ಆ ಒಂದು ಡಿಲೇ ಇದ್ದ ಕಾರಣ ನಿಮ್ಮ ಯಾವುದೇ ಒಂದು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆದರೂ ಟ್ರೈನಿಂಗ್ ಕರೆದಿಲ್ಲ. ಕರೆದೇ ಕರೀತಾರೆ ಸ್ನೇಹಿತರೆ, ನೀವು ದಯವಿಟ್ಟು ಚಿಂತೆ ಮಾಡಬೇಕಾಗಿಲ್ಲ. ಯಾರೆಲ್ಲ ಅಪ್ಲಿಕೇಶನ್ ಹಾಕಿರಿ ಅಂಥವ್ರಿಗೆ ದಯವಿಟ್ಟು ದಯವಿಟ್ಟು ನಿಮ್ಗೆ ಇದು ಒಂದು ಐದು ವರ್ಷದಲ್ಲಿ ಇರ್ತಕ್ಕಂಥ ಒಂದು ಸ್ಕೀಮ್ ಆಗಿದೆ. ಐದು ವರ್ಷಕ್ಕೆ ಕಂಡು ಕರೆದೇ ಕರೀತಾರೆ, ಚಿಂತೆ ಮಾಡಬೇಕಾಗಿಲ್ಲ. ಸೊ ನೀವು ಯಾರೆಲ್ಲ ಹಾಕಿರಿ ದಯವಿಟ್ಟು ಈ ಒಂದು ಮಾಹಿತಿ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೂ ನಾನು ನೀವು ಸ್ಟಾರ್ಟಿಂಗ್ಲಿಂದ ನಾನು ಪಿ ವಿಶ್ವಕರ್ಮದ ಬಗ್ಗೆ ಮಾಹಿತಿನ ಕೊಡ್ತಾ ಬಂದಿದ್ದೀನಿ. ನನಗೆ ಒಂದು ಸಣ್ಣ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲನ್ನು ಉಳಿಸಿ ಬೆಳೆಸಿ ಅಂತ ಹೇಳ್ತಾ ಇಲ್ಲಿ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.